ಆತ್ಮೀಯರೇ, ಇಂದಿನ ತರಗತಿ ನಿಮಗೆಲ್ಲ ಸ್ವಾಗತ. 2015ರಿಂದ 2025ರವರೆಗೆ ವಾರ್ಷಿಕ ಪರೀಕ್ಷೆಗೆ ಕೇಳಲಾದ ಪ್ರಶ್ನೋತ್ತರಗಳನ್ನು ನಿಮಗಾಗಿ ಸಂಗ್ರಹಿಸಿಕೊಂಡು ಬಂದಿದ್ದೇನೆ. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಈ ಪಾಠದಲ್ಲಿ ಒಂದು ಅಂಕಕ್ಕೂ ಇರುತ್ತೆ, ಎರಡು ಅಂಕಕ್ಕೂ ಇರುತ್ತೆ, ಮೂರು ಅಂಕಕ್ಕೂ ಇರುತ್ತೆ. ಯಾವಾಗ ಏನು ಕೇಳ್ತಾರೆ ಹೇಳಲಿಕ್ಕೆ ಬರಲ್ಲ, ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಬೇಕು. ಭಾರತ ಇತಿಹಾಸದಲ್ಲಿ 19ನೇ ಶತಮಾನವನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಭಾರತೀಯ ಪುನರುಜ್ಜೀವನ ಕಾಲ. ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಭಾರತದ ನವೋದಯ ಜನಕ. ಲಾರ್ಡ್ ಬೆಂಟಿಂಕ್ ಸತಿ ಸಹಗಮನ ವಿರುದ್ಧ ಕಾಯ್ದೆ ಜಾರಿ ತರುವ ಮೂಲಕ ರಾಮಮೋಹನ್ ರಾಯ್ ಅವರನ್ನು ಬೆಂಬಲಿಸಿದರು. ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಲಿ ಭಾಷೆಯಲ್ಲಿ ಸಂವಾದ ಕೌಮುದಿ ಎಂಬ ಪತ್ರಿಕೆ ಆರಂಭಿಸಿದರು. ಯುವ ಬಂಗಾಳಿ ಚಳುವಳಿಯನ್ನು ಕಲ್ಕತ್ತಾದಲ್ಲಿ ಹೆನ್ರಿ ವಿವಿಯನ್ ಡಿರೋಜಿಯೋ ಅವರು ಅಕಾಡೆಮಿಕ ಅಸೋಸಿಯೇಷನ್ ಎನ್ನುವ ಚರ್ಚಾ ವೇದಿಕೆಯನ್ನು 1828ರಲ್ಲಿ ಹುಟ್ಟು ಹಾಕಿದರು. ಆರ್ಯ ಸಮಾಜವನ್ನು ದಯಾನಂದ ಸರಸ್ವತಿಯವರು ಸ್ಥಾಪಿಸಿದರು. ಈ ಅಂಶ ಮೇ ಮತ್ತು ಜೂನ್ 25ರ ಪರೀಕ್ಷೆ ಎರಡರಲ್ಲಿ ಕೇಳಲಾಗಿತ್ತು. ವೇದಗಳಿಗೆ ಹಿಂತಿರುಗಿ ಎಂದು ಘೋಷಣೆ ಮಾಡಿದವರು ಸ್ವಾಮಿ ದಯಾನಂದ ಸರಸ್ವತಿ. ಮಾರ್ಚ್ 2ರ ಪರೀಕ್ಷೆ 21ರಲ್ಲಿ ಕೇಳಲಾಗಿತ್ತು. ಸೆಪ್ಟೆಂಬರ್ 21, ಮಾರ್ಚ್ 3ರ ಪರೀಕ್ಷೆ 25ರಲ್ಲಿ ಕೇಳಲಾಗಿತ್ತು. ಜಾತಿಯು ಅಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ ಎಂದು ಪ್ರತಿವಾದಿಸಿದವರು ದಯಾನಂದ ಸರಸ್ವತಿ. ಸತ್ಯಾರ್ಥ ಪ್ರಕಾಶ ಕೃತಿ ರಚಿಸಿದವರು ದಯಾನಂದ ಸರಸ್ವತಿ. ಜೂನ್ 24ರ ಪರೀಕ್ಷೆ ಎರಡರಲ್ಲಿ ಕೇಳಲಾಗಿತ್ತು. ಶುದ್ಧಿ ಚಳವಳಿ ದಯಾನಂದ ಸರಸ್ವತಿಯವರ ಚಟುವಟಿಕೆಯಾಗಿತ್ತು. ದಯಾನಂದ ಸರಸ್ವತಿಯವರು ಸ್ವಜಾತಿ ಸ್ವಧರ್ಮ ಬೋಧನೆಗಳು ಭಾರತೀಯರು ಸ್ವತಂತ್ರ ಹೋರಾಟದಲ್ಲಿ ತೊಡಗಿಸಿಕೊಳ್ಳಲು ಪ್ರೇರಣೆ ನೀಡಿದವು. ಏಪ್ರಿಲ್ 18ರಲ್ಲಿ ಕೇಳಲಾಗಿತ್ತು. ಭಾರತೀಯರಿಗೆ ಭಾರತ ಎಂಬ ಘೋಷಣೆ ಮಾಡಿದವರು ದಯಾನಂದ ಸರಸ್ವತಿ. ಪ್ರಾರ್ಥನಾ ಸಮಾಜವನ್ನು ಆತ್ಮಾರಾಮ್ ಪಾಂಡುರಂಗ ಮುಂಬೈನಲ್ಲಿ ಸ್ಥಾಪಿಸಿದರು. ಮಾನವ ಸೇವೆಯೇ ಪರಮಾತ್ಮನ ಸೇವೆ ಎಂಬುದು ಪ್ರಾರ್ಥನಾ ಸಮಾಜದ ನೆಲೆಗಟ್ಟಾಗಿತ್ತು. ಪ್ರಾರ್ಥನಾ ಸಮಾಜವನ್ನು ಜನಪ್ರಿಯಗೊಳಿಸಿದವರು ಮಹಾದೇವ ಗೋವಿಂದ ರಾನಡೆ. ಸತ್ಯಶೋಧಕ ಸಮಾಜದ ಸ್ಥಾಪಕರು ಜ್ಯೋತಿಬಾ ಫುಲೆ. ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಅವಶ್ಯಕತೆ, ಸ್ವಾತಂತ್ರ್ಯವಿಲ್ಲದಿದ್ದರೆ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸಲು ಸಾಧ್ಯವಿಲ್ಲ ಎಂದು ಪ್ರತಿಪಾದಿಸಿದವರು ಜ್ಯೋತಿಬಾ ಫುಲೆ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೌಢಶಾಲೆ ಆರಂಭಿಸಿದವರು ಎಂ.ಜಿ. ರಾನಡೆ. ಸತ್ಯಶೋಧಕ ಸಮಾಜದಿಂದ ಪ್ರಭಾವಿತರಾಗಿ ಹಲವಾರು ಶಾಲೆ ಆರಂಭಿಸಿದವರು ಶಾಹು ಮಹಾರಾಜರು.
ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದ ಸಮಾಜ ಸುಧಾರಕರು ಜ್ಯೋತಿಬಾ ಫುಲೆ. ಫುಲೆಯವರು ಶೋಷಣೆ ಬಗ್ಗೆ ಗುಲಾಮಗಿರಿ ಪುಸ್ತಕವನ್ನು ಬರೆದರು. ಸಾವಿತ್ರಿಬಾಯಿ ಫುಲೆಯವರು ಮಹಿಳಾ ಶಿಕ್ಷಣಕ್ಕಾಗಿ ಪ್ರಯತ್ನಿಸಿದವರು. ಅಂಬೇಡ್ಕರ್ ಅವರು ಫುಲೆಯವರ ತತ್ವಗಳಿಂದ ಪ್ರೇರಣೆಯ ಪಡೆದವರು. ಸರ್ ಸೈಯದ್ ಅಹಮದ್ ಖಾನ್ ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣ ನೀಡುವ ಉದ್ದೇಶದಿಂದ ಆಂಗ್ಲೋ ಓರಿಯೆಂಟಲ್ ಕಾಲೇಜು ಆರಂಭಿಸಿದರು. ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಮುಂದೆ ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾನಿಲಯ ಎಂದು ಹೆಸರು ಪಡೆಯಿತು. ಸ್ವಾಮಿ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರ ಧ್ಯೇಯ ಆದರ್ಶಗಳನ್ನು ಪ್ರಸಾರ ಮಾಡಲು ರಾಮಕೃಷ್ಣ ಮಿಷನ್ ಅನ್ನು ಪ್ರಾರಂಭಿಸಿದವರು ಸ್ವಾಮಿ ವಿವೇಕಾನಂದರು. ಮಾರ್ಚ್ 3, 2025ರ ಪರೀಕ್ಷೆ ಕೇಳಲಾಗಿತ್ತು. ದಕ್ಷಿಣೇಶ್ವರದ ಕಾಳಿಕಾ ದೇವಾಲಯದ ಅರ್ಚಕರಾಗಿದ್ದು ವಿಗ್ರಹ ಆರಾಧನೆಯಲ್ಲಿ ನಂಬಿಕೆಯುಳ್ಳವರು ರಾಮಕೃಷ್ಣ ಪರಮಹಂಸರು. ಜೀವನ ಪ್ರೀತಿಯಲ್ಲಿರುವ ಮಹತ್ವವನ್ನು ತೆರೆದಿಟ್ಟು ಭಾರತೀಯರನ್ನು ಎಚ್ಚರಗೊಳಿಸಿದ ಕ್ರಾಂತಿಕಾರಿ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಗಾಂಧೀಜಿಯವರು ವಿವೇಕಾನಂದರ ಚಿಂತನೆಗಳಿಂದ ಪ್ರೇರಣೆಗೊಂಡರು. 1893ರಲ್ಲಿ ನಡೆದ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಪ್ರತಿನಿಧಿಯಾಗಿ ಸ್ವಾಮಿ ವಿವೇಕಾನಂದರು ಭಾಗವಹಿಸಿದರು. ಥಿಯಾಸಫಿಕಲ್ ಸೊಸೈಟಿಯ ಮೂಲ ಸ್ಥಾಪಕರು ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಎಚ್.ಎಸ್. ಓಲ್ಕಾಟ್. ಭಾರತದಲ್ಲಿ ಥಿಯಾಸಫಿಕಲ್ ಸೊಸೈಟಿಯ ಕಾರ್ಯ ಚಟುವಟಿಕೆಗಳನ್ನು ಆರಂಭಿಸಿ ನವಚೈತನ್ಯ ನೀಡಿದವರು ಅನಿ ಬೆಸೆಂಟರು. ಅನಿ ಬೆಸೆಂಟರು ಪ್ರಾರಂಭಿಸಿದ ಪತ್ರಿಕೆ ನ್ಯೂ ಇಂಡಿಯಾ. ಅನಿ ಬೆಸೆಂಟರು 1916ರಲ್ಲಿ ಹೋಮ್ ರೂಲ್ ಚಳವಳಿ ಪ್ರಾರಂಭಿಸಿದರು. 1917ರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷದ ಮಹಿಳೆ ಅನಿ ಬೆಸೆಂಟ್. ಶ್ರೀ ನಾರಾಯಣ ಗುರು 1903ರಲ್ಲಿ ಧರ್ಮ ಪರಿಪಾಲನ ಯೋಗಂ ಪ್ರಾರಂಭಿಸಿದರು. ಧರ್ಮ ಪರಿಪಾಲನ ಯೋಗಂ ಡಾಕ್ಟರ್ ಪಲ್ಪು ಮತ್ತು ಕುಮಾರನ್ ಆಸನ್ ಈ ಚಳುವಳಿಯನ್ನು ಮುನ್ನಡೆಸಿದರು. ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣವೇ ಧರ್ಮ ಪರಿಪಾಲನಾ ಯೋಗಂ ಉದ್ದೇಶವಾಗಿತ್ತು. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂದವರು ನಾರಾಯಣ ಗುರು. ನಾರಾಯಣ ಗುರು ಅವರು ಗಾಂಧೀಜಿ ಮತ್ತು ಪೆರಿಯಾರ್ ಅವರ ಜೊತೆ ಕೂಡಿ 1924ರಲ್ಲಿ ವೈಕಂ ಸತ್ಯಾಗ್ರಹ ಆರಂಭಿಸಿದರು. ಪೆರಿಯಾರ್ 1916ರಲ್ಲಿ ಜಸ್ಟಿಸ್ ಪಾರ್ಟಿ ಚಳುವಳಿಯನ್ನು ಆರಂಭಿಸಿದರು. ಪೆರಿಯಾರ್ ಅವರು ರಿವೋಲ್ಟ್ ಎಂಬ ಪತ್ರಿಕೆಯನ್ನು ಆರಂಭಿಸಿದರು. ಸರ್ವಧರ್ಮ ಸಹಿಷ್ಣುತಾ ಸಮಾಜ ರೂಪುಗೊಳ್ಳಬೇಕೆಂಬುದು ಪೆರಿಯಾರ್ ಅವರ ಬದುಕಿನ ಧ್ಯೇಯವಾಗಿತ್ತು. 1903ರಲ್ಲಿ ಧರ್ಮ ಪರಿಪಾಲನಾ ಯೋಗಂ ಆರಂಭಿಸಿದವರು ಶ್ರೀ ನಾರಾಯಣ ಗುರು. ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ ಸಾಧಿಸುವುದೇ ಧರ್ಮ ಪರಿಪಾಲನಾ ಯೋಗಂನ ಉದ್ದೇಶ.
1924ರಲ್ಲಿ ವೈಕಂ ಸತ್ಯಾಗ್ರಹ ಆರಂಭಿಸಿದವರು ನಾರಾಯಣ ಗುರು. ಅವರೊಂದಿಗೆ ಗಾಂಧೀಜಿಯವರು ಭಾಗವಹಿಸಿದ್ದರು. ಆಧುನಿಕ ಭಾರತದಲ್ಲಿ ಸಮಸ್ಯೆಗಳಿಗೆ ಪರಿಹಾರಗಳನ್ನು ವೇದಗಳಲ್ಲಿ ಇರುವುದನ್ನು ಅರಿತುಕೊಂಡು ದಯಾನಂದ ಸರಸ್ವತಿಯವರು ವೇದಗಳ ಹಿಂತಿರುಗಿ ಎಂದು ಹೇಳಿದರು. ಜುಲೈ 21ರ ಪರೀಕ್ಷೆ ಕೇಳಲಾಗಿತ್ತು. ಶುದ್ಧಿ ಚಳವಳಿಯನ್ನು ಏಕೆ ಆರಂಭಿಸಲಾಯಿತು? ಹಿಂದೂ ಧರ್ಮದಿಂದ ಅನ್ಯ ಧರ್ಮಕ್ಕೆ ಹೋದವರನ್ನು ಪುನಃ ಮರಳಿ ಹಿಂದೂ ಧರ್ಮಕ್ಕೆ ಕರೆತರಲು ಶುದ್ಧಿ ಚಳವಳಿ ಪ್ರಾರಂಭಿಸಿದರು. ಏಪ್ರಿಲ್ 19ರಲ್ಲಿ ಪ್ರಶ್ನೆ ಕೇಳಲಾಗಿತ್ತು. ವೇದಗಳಿಗೆ ಹಿಂತಿರುಗಿ ಎಂದು ಕರೆ ನೀಡಲು ಕಾರಣವೇನು? ಜೂನ್ 15ರಲ್ಲಿ ಕೇಳಲಾಗಿತ್ತು. ವೇದಗಳು ಸತ್ಯ ಜ್ಞಾನದ ಮೂಲವಾಗಿವೆ. ಈ ಹಿನ್ನೆಲೆಯಲ್ಲಿ ವೇದಗಳಿಗೆ ಹಿಂತಿರುಗಿ ಎಂದರು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನು ಏಕೆ ಸ್ಥಾಪಿಸಿದರು? ಏಪ್ರಿಲ್ 16ರಲ್ಲಿ, ಸೆಪ್ಟೆಂಬರ್ 20ರಲ್ಲಿ ಈ ಪ್ರಶ್ನೆ ಕೇಳಿದರು. ರಾಮಕೃಷ್ಣ ಪರಮಹಂಸರ ಧ್ಯೇಯ ಆದರ್ಶಗಳನ್ನು ಪ್ರಚಾರ ಮಾಡುವುದಾಗಿತ್ತು. ರಾಜಾರಾಮ್ ಮೋಹನ ರಾಯ್ರ ಸತಿ ಪದ್ಧತಿ ವಿರೋಧಿ ಹೋರಾಟವನ್ನು ಗವರ್ನರ್ ಜನರಲ್ ವಿಲಿಯಂ ಬೆಂಟಿಂಕ್ ಹೇಗೆ ಬೆಂಬಲಿಸಿದರು? 2020 ಜೂನ್ನಲ್ಲಿ ಕೇಳಲಾಗಿತ್ತು. ವಿಲಿಯಂ ಬೆಂಟಿಂಕ್ ಸತಿ ಸಹಗಮನ ಪದ್ಧತಿ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರುವುದರ ಮೂಲಕ ಬೆಂಬಲಿಸಿದರು. ಆಧುನಿಕ ಭಾರತದ ಸಮಸ್ಯೆಗಳಿಗೆ ಪರಿಹಾರಗಳು ವೇದಗಳಲ್ಲಿ ಇರುವುದನ್ನು ಅರಿತುಕೊಂಡು ದಯಾನಂದ ಸರಸ್ವತಿಯವರು ಏನೆಂದು ಘೋಷಣೆ ಕೊಟ್ಟರು? ಜುಲೈ 21ರಲ್ಲಿ ಕೇಳಲಾಗಿತ್ತು. ವೇದಗಳಿಗೆ ಮರಳಿ ಎಂದು ಘೋಷಿಸಿದರು. ದಯಾನಂದ ಸರಸ್ವತಿಯವರು ಸ್ವಾಭಿಮಾನದ ಮತ್ತು ಸ್ವಾವಲಂಬನೆಯ ಬೋಧನೆಗಳ ಮೂಲಕ ಜನರನ್ನು ಪ್ರೇರೇಪಿಸಿದರು. 2018 ಏಪ್ರಿಲ್ನಲ್ಲಿ ಕೇಳಲಾಗಿತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಳ್ಳಲು. 19ನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲವೆಂದು ಏಕೆ ಕರೆಯುತ್ತಾರೆ? ಜೂನ್ 18ರಲ್ಲಿ ಕೇಳಲಾಗಿತ್ತು. ರಾಷ್ಟ್ರೀಯ ಪೂರ್ವ ಸಿದ್ಧತಾ ಪರೀಕ್ಷೆ 23, ರಾಷ್ಟ್ರೀಯ ಪೂರ್ವ ಸಿದ್ಧತಾ ಪರೀಕ್ಷೆ 19ರಲ್ಲಿ ಕೇಳಲಾಗಿತ್ತು. ಪಾಶ್ಚಾತ್ಯ ನಾಗರಿಕತೆಯ ಸಂಪೂರ್ಣ ಭಾರತೀಯರಿಗೆ ದೊರೆಯಿತು. ಇಂಗ್ಲಿಷ್ ವಿದ್ಯಾಭ್ಯಾಸದ ಸೌಲಭ್ಯ ದೊರೆಯಿತು. ಪ್ರಜಾಪ್ರಭುತ್ವ, ರಾಷ್ಟ್ರೀಯತೆ, ಪಾಶ್ಚಾತ್ಯ ಪರಿಕಲ್ಪನೆಗಳ ಪರಿಚಯವಾಯಿತು. ಭಾರತೀಯ ಸಮಾಜದ ವಿಶ್ಲೇಷಣೆ ಹಾಗೂ ಸುಧಾರಣೆ ಆಸಕ್ತಿ ಬೆಳೆಯಿತು. ಭಾರತೀಯರಲ್ಲಿ ವೈಚಾರಿಕತೆಯ ಮನೋಭಾವ ಬೆಳೆಯಿತು. ಆರ್ಥಿಕ ಮತ್ತು ರಾಜಕೀಯ ಹಿತಾಸಕ್ತಿ ಕಾಪಾಡಿಕೊಳ್ಳಲು ಬ್ರಿಟಿಷರು ಬೆಂಬಲ, ಪಾಶ್ಚಾತ್ಯ ನಾಗರಿಕತೆಯ ಸಂಪರ್ಕ, ಮೂಢನಂಬಿಕೆಗಳನ್ನು ಪ್ರಶ್ನಿಸಲು ಪ್ರೇರೇಪಿಸಿತು. ದ್ವಂದ್ವ ವಿರೋಧಾಭಾಸ ಹಾಗೂ ಸ್ವಹಿತಾಸಕ್ತಿಗಳ ಅರಿವು ಮೂಡಿಸಿತು. ಆತ್ಮೀಯ ವಿದ್ಯಾರ್ಥಿಗಳೇ, ಇದರ ಮುಂದಿನ ಭಾಗ ಇನ್ನೊಂದು ಸಂಚಿಕೆಯಲ್ಲಿ ಇರ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬೆಂಬಲ ನೀಡಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.